S, N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Thought for the day: the only place success comes before work is in the dictionary. ಡಿಕ್ಷನರಿಯಲ್ಲಿ ಮಾತ್ರ ಸಕ್ಸಸ್ ವರ್ಕ್ಗಿಂತ ಮೊದಲು ಬರ್ತೈತೆ. ಅಂದ್ರೆ ಗೆಲುವು ಅನ್ನೋದು ಕೆಲಸಕ್ಕಿಂತ ಮೊದಲು ಬರೋದು ಒಂದೇ ಒಂದು ಜಾಗ ಎಲ್ಲಿ ಅಂದ್ರೆ ಡಿಕ್ಷನರಿ ಒಳಗೆ ಅಷ್ಟೆ. ಡಿಕ್ಷನರಿ ಹೊರತುಪಡಿಸಿ ಎಲ್ಲೂ ಕೂಡ ಕೆಲಸಕ್ಕಿಂತ ಮೊದಲು ಸಕ್ಸಸ್ ಬರಕ್ ಸಾಧ್ಯನೇ ಇಲ್ಲ. ವರ್ಕ್ಗಿಂತ ಮೊದಲು ಸಕ್ಸಸ್ ಬರಕ್ ಅಂದ್ರೆ ಕೆಲಸ ಮಾಡಕ್ಕಿಂತ ಮೊದಲು ಗೆಲುವು ಬರಕ್ ಸಾಧ್ಯನೇ ಇಲ್ಲ. ನೀವು ಊಟ ಮಾಡಿದ್ರ ಹೊಟ್ಟೆ ತುಂಬತೈತಿ, ಅದ ಏನಾದ್ರು ಒಂದ್ ಸ್ವಲ್ಪ ಜರ್ನಿ ಮಾಡಿದ್ರ ದಾರಿ ಸಾಕ್ತೈತಿ. ಅದೇ ರೀತಿ ಇವತ್ತೊಂದಿನ ನಾವು ಕೆಲ್ಸಕ್ಕೆ ಹೋದ್ರ ಒಂದಿನಕ್ಕೆ ಎಷ್ಟು ಪೇಮೆಂಟ್ ಇರ್ತೈತಿ ಅಷ್ಟು ಸಿಗ್ತೈತಿ ನಮ್ಗೆ. ಎರಡು ದಿನ ಕೆಲ್ಸಕ್ಕೆ ಹೋದ್ರ ಎರಡು ದಿನ ಪೇಮೆಂಟ್ ಸಿಗ್ತೈತಿ. ಒಂದು ವಾರ ಕೆಲ್ಸಕ್ಕೆ ಹೋದ್ರ ಒಂದು ವಾರದ ಪೇಮೆಂಟ್ ಸಿಗ್ತೈತಿ. ಅಂದ್ರೆ ದುಡಿದ್ರ ರೊಕ್ಕ ಬರ್ತೈತಿ. ಅದೇ ರೀತಿ ನಾವು ಕೆಲಸ ಮಾಡಿದಾಗ ಮಾತ್ರ ನಮಗೆ ಗೆಲುವು ಸಿಗಕ್ಕೆ ಸಾಧ್ಯ. ಈಗ ಎನ್ ಎಮ್ ಎಮ್ ಎಸ್ ಪರೀಕ್ಷೆ, ಎನ್ ಎಮ್ ಎಸ್ ಪರೀಕ್ಷೆ ಒಳಗೆ ಎರಡು ಪೇಪರ್ ಇರ್ತವೆ, ಜಿ ಮ್ಯಾಟ್ ಶಾರ್ಟ್ ಅಂತೇಳಿ. ಜಿ ಮ್ಯಾಟ್ ಒಳಗೆ ಏನೇನು ಸಿಲೆಬಸ್ ಇರ್ತೈತಿ ಅದಕ್ಕೆ ಸಂಬಂಧಪಟ್ಟದ್ದೆಲ್ಲ ಪರ್ಫೆಕ್ಟಾಗಿ ನೀವು ಎಲ್ಲ ತಿಳ್ಕೊಂಡು ಎಲ್ಲ ರೀತಿ ಸಮಸ್ಯೆ ವರ್ಕೌಟ್ ಮಾಡಿದ್ರೆ ಡೆಫಿನೆಟಾಗಿ ನೀವು ತೊಂಬತ್ತಕ್ಕೆ ಎಂಬತ್ತರ ಮೇಲೆ ಹೆಚ್ಚು ಅಂಕವನ್ನು ಗಳಿಸ್ತೀರಿ. ಹಿಂಗೆ ನೀವು ಪ್ಲ್ಯಾನ್ ಮಾಡಿ ವರ್ಕ್ ಮಾಡ್ತಾ ಹೋದಾಗ ಮಾತ್ರ ಗುರಿಯನ್ನು ತಲುಪಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಬಹಳಷ್ಟು ಜನಕ್ಕೆ ಗೊತ್ತೈತೆ ಅಂತ ಅನಿಸ್ತೈತಿ, ಆದ್ರೆ ಗೊತ್ತಿರೋದಿಲ್ಲ. ತುಂಬಾ ಇಂಟೆಲಿಜೆಂಟ್ ವಿದ್ಯಾರ್ಥಿಗಳು ಕೂಡ ಇದನ್ನ ಇಂಥ ಲೆಕ್ಕಗಳನ್ನ ತಪ್ಪು ಮಾಡ್ತಾರೆ. ಇದು ಜಿಮ್ಯಾಟ್ ಒಳಗೆ ಹಲವಾರು ಕಾನ್ಸೆಪ್ಟ್ಗಳಿಗೆ ಹೆಲ್ಪ್ ಆಗುತ್ತೆ. ಉದಾಹರಣೆಗೆ ಸಬ್ಸ್ಟಿಟ್ಯೂಷನ್ ಆಫ್ ಸೈನ್ಸ್, ಚಿಹ್ನೆಗಳನ್ನ ಆದೇಶಿಸುವುದು, ಅಥವಾ ಇಂಟರ್ಚೇಂಜಿಂಗ್ ಸೈನ್ಸ್ ಅಂಡ್ ನಂಬರ್ಸ್, ಚಿಹ್ನೆಗಳನ್ನ ಅದಲು ಬದಲು ಮಾಡೋದು ಮತ್ತು ಸಂಖ್ಯೆಗಳನ್ನ ಅದಲು ಬದಲು ಮಾಡೋದು. ಯಾವ ಚಿಹ್ನೆ ಗಣವನ್ನ ಆದೇಶಿಸಿದಾಗ ಈ ಸಮೀಕರಣ ಸಮ ಆಗ್ತೈತಿ, ಈ ತರ ಪ್ರಶ್ನೆಗಳನ್ನ ಒಂದು ಎರಡು ಮೂರು ಕಾನ್ಸೆಪ್ಟ್ ಹೆಲ್ಪ್ ಆಗುತ್ತೆ. ಜೊತೆ ನೀವು ಪೇಪರ್ ಟು ಶಾರ್ಟ್ಗೂ ಕೂಡ ಹೆಲ್ಪ್ ಆಗುತ್ತೆ. ಯಾವುದೇ ಒಂದು ಸುಲಭೀಕರಿಸಿ, ಸಂಕ್ಷೇಪಿಸಿ, ಈ ತರ ಸಮಸ್ಯೆಗಳಿಗೆ ಹೆಲ್ಪ್ ಆಗುತ್ತೆ. ಅದಕ್ಕೂ ಪೂರ್ವದಲ್ಲಿ ಒಂದು ಹೊಸ ಕಾನ್ಸೆಪ್ಟ್, ತ್ರಿಕೋನೀಯ ಸಂಖ್ಯೆ ಅಂದ್ರೆ ಏನು, ಟ್ರಯಾಂಗ್ಯುಲರ್ ನಂಬರ್ ಅಂತ ಕರಿತೇವೆ ನಾವು.
ಇಲ್ಲಿ ನೋಡಿ, ಒಂದೇ ಒಂದು ಬಿಂದು ಐತಿ, ಇದು ಒಂದನೇ ತ್ರಿಕೋನೀಯ ಸಂಖ್ಯೆ. ಇಲ್ಲಿ ಎರಡು ಎರಡ್ ಇಲ್ಲಿ ಒಂದು ರೋ ಐತಿ, ಒಂದನೇ ತ್ರಿಕೋನ ಸಂಖ್ಯೆ. ಎರಡು ರೋ ಅದಾವು, ಎರಡನೇ ತ್ರಿಕೋನೀಯ ಸಂಖ್ಯೆ. ಇಲ್ಲಿ ಮೂರು ರೋ ಅದಾವು, ಒಂದು ಎರಡು ಮೂರು, ಮೂರನೇ ತ್ರಿಕೋನೀಯ ಸಂಖ್ಯೆ. ಒಂದು ಎರಡು ಮೂರು ನಾಲ್ಕು, ನಾಲ್ಕು ರೋಗಳದು ನಾಲ್ಕನೇ ತ್ರಿಕೋನೀಯ ಸಂಖ್ಯೆ. ಇದು ಐದನೇ ತ್ರಿಕೋನೀಯ ಸಂಖ್ಯೆ. ಇಲ್ಲಿ ನಂಬರ್ ಆಫ್ ಪಾಯಿಂಟ್ಸ್ ಎಷ್ಟಿದಾವೆ? ಒಂದು ಎರಡು ಮೂರು, ಮೂರು. ಇಲ್ಲಿ ಎಷ್ಟದಾವ ಚುಕ್ಕಿಗಳು? ಒಂದು ಎರಡು ಮೂರು ಮೂರು ಆರು. ಇಲ್ಲಿ ಒಂದು ಎರಡು ಮೂರು ಮೂರು ಆರು ನಾಲ್ಕು ಹತ್ತು. ಇಲ್ಲಿ ಹದಿನೈದು. ಅಂದ್ರ ಪ್ರತಿ ಅಡ್ಡ ಸಾಲಿನಲ್ಲಿ ಒಂದನೇ ಅಡ್ಡ ಸಾಲೊಳಗೆ ಒಂದು ಚುಕ್ಕಿ ಇರ್ತಾವ, ಎರಡನೇ ಅಡ್ಡ ಸಾಲೊಳಗೆ ಎರಡು ಚುಕ್ಕಿಗಳಿರ್ತಾವ, ಮೂರನೇ ಅಡ್ಡ ಸಾಲೊಳಗೆ ಮೂರು ಚುಕ್ಕಿ ಇರ್ತಾವ, ನಾಲ್ಕನೇ ಅಡ್ಡ ಸಾಲೊಳಗೆ ನಾಲ್ಕು ಚುಕ್ಕಿ ಇರ್ತಾವ, ಐದನೇ ಅಡ್ಡ ಸಾಲ ಅಂದ್ರೆ ಐದು ಚುಕ್ಕಿ ಇರ್ತಾವ. ಸಪೋಸ್ ಈಗ ಹತ್ತನೇ ತ್ರಿಕೋನ ಸಂಖ್ಯೆ ಕೇಳಿದ್ರ ಹತ್ತು ಅಡ್ಡ ಸಾಲ ಇರ್ತಾವ ಅಂತ ಅರ್ಥ. ಒಂದನೇ ಅಡ್ಡ ಸಾಲೊಳಗೆ ಒಂದು ಚುಕ್ಕಿ, ಎರಡನೇ ಅಡ್ಡ ಸಾಲೊಳಗೆ ಎರಡು ಚುಕ್ಕಿ, ಮೂರನೇ ಮೂರು, ನಾಲ್ಕನೇ ನಾಲ್ಕು, ಐದನೇ ಐದು, ಈ ತರ ಹತ್ತನೇ ಹತ್ತು ಚುಕ್ಕಿಗಳು ಇರ್ತಾವ. ಹಂಗೆ ನೀವು ಈ ಈ ತರ ಬರೆದು ಕಂಡುಹಿಡಿಯೋದು ಲೇಟ್ ಆಗುತ್ತೆ. ಅದಕ್ಕೆ ಸಿಂಪಲ್ ಫಾರ್ಮುಲಾ ಐತೊಂದು, N into N plus one upon two. ಈ ಫಾರ್ಮುಲಾ ಹಚ್ಚಿದ್ರೆ ನೀವು ಯಾವುದೇ ತ್ರಿಕೋನ ಸಂಖ್ಯೆನ ಈಸಿಯಾಗಿ ಕಂಡುಹಿಡಿಬೋದು. ಉದಾಹರಣೆಗೆ ಹತ್ತನೇ ತ್ರಿಕೋನ ಸಂಖ್ಯೆ ಕೇಳಿದ್ರ ನೀವೇನ್ ಮಾಡ್ಬೇಕು? ಎನ್ ಇದ್ದಲ್ಲೇ ಹತ್ತು, ಹತ್ತು ಪ್ಲಸ್ ಒಂದು ಅಪಾನ್ ಎರಡು, ಹತ್ತು, ಹತ್ತು ಒಂದು ಹನ್ನೊಂದು ಅಪಾನ್ ಎರಡು, ಎರಡು ಒಂದೇ ಎರಡು ಐದು ಹತ್ತು, ಹನ್ನೊಂದು ಐದು ಐವತ್ತೈದು. ಸಪೋಸ್ ಹದಿನೈದನೇ ತ್ರಿಕೋನ ಸಂಖ್ಯೆ ಕೇಳಿದ್ರೆ ಇಲ್ಲಿ ಹದಿನೈದು ಇಂಟು ಹದಿನೈದು ಪ್ಲಸ್ ಒಂದು ಹದಿನಾರು ಅಪಾನ್ ಟು, ಎರಡು ಒಂದೇ ಎರಡು ಎಂಟ್ಲೆ ಹದಿನಾರು, ಹದಿನೈದು ಎಂಟ್ಲೆ ನೂರ ಇಪ್ಪತ್ತು. ಈ ಥರ ಯಾವ್ದು ಬೇಕಾದ ತ್ರಿಕೋನ ಸಂಖ್ಯೆ ಕೇಳಿದ್ರೆ ಕೂಡ ಈಸಿಯಾಗಿ ಫೈಂಡ್ ಔಟ್ ಮಾಡೋದಕ್ಕೆ ಸಿಂಪಲ್ ಫಾರ್ಮುಲಾ ಯಾವ್ದಂದ್ರೆ N into N plus one upon two. ಇದು ನೆನಪಿಟ್ಕೋರಿ. ಪೇಪರ್ ಟು ಶಾರ್ಟ್ ಒಳಗೆ ಸಮ್ಟೈಮ್ಸ್ ಏನು ಕೇಳಿದಾರ, ಹದಿನೈದನೇ ತ್ರಿಕೋನ ಸಂಖ್ಯೆ ಮತ್ತು ಹದಿನಾಲ್ಕನೇ ತ್ರಿಕೋನ ಸಂಖ್ಯೆಗಳ ವ್ಯತ್ಯಾಸ ಎಷ್ಟು ಅಂತ ಕೇಳಿದಾರೆ. ಅವಾಗ ಎಲ್ಲರೂ ಬೈಪಾಟ್ ಮಾಡೋಕೆ ನಿಮಗೆ ನೆನ್ಪಿಟ್ಕೊಳ್ಳೋಕೆ ಕಷ್ಟ ಆದ್ರೆ ಈ ಫಾರ್ಮುಲಾ ಹಚ್ಚಿ ಬೇಕಾದ ತ್ರಿಕೋನ ಸಂಖ್ಯೆಯನ್ನು you can find out easily any triangular number N into N plus one upon two. ಇದು ಗೊತ್ತಿಲ್ಲ, ಯಾಕಂದ್ರೆ ಒಂದು ಮಾರ್ಕ್ಸಿನ ಪ್ರಶ್ನೆ ಭಾಳ ಸರಿ ಕೇಳಿದ್ದಾರೆ. Let us come to BODMAS rule. ನೋಡಿ, ಕೆ ಎ ಎಸ್ ಎಕ್ಸಾಮ್ ಬರ್ದಿರ್ತಾರಲ್ಲ ಎಷ್ಟೋ ಈ ನಮ್ಮ ಸ್ನೇಹಿತರು, ಅಂದ್ರೆ ತಾಲೂಕು ಮಟ್ಟದ ತಹಸೀಲ್ದಾರ್ ಆಗಿರ್ಬೋದು, ಎ ಸಿ ಎಕ್ಸಾಮ್ ಆಗಿರ್ಬೋದು, ಉಪವಿಭಾಗಾಧಿಕಾರಿಗಳು, ಇಂಥದ್ದು ಏನೋ ಒಂದು ದೊಡ್ಡ ದೊಡ್ಡ ಹುದ್ದೆಗಳಿದಾವಲ್ಲ, ಅಂಥ ಹುದ್ದೆಗೆ ಪರೀಕ್ಷೆ ಬರೆದವರು ಕೂಡ ಈ ಬಾಡ್ಮಾಸ್ ರೂಲ್ಗೆ ಸಂಬಂಧಪಟ್ಟಂಥ ಸಮಸ್ಯೆನ ತಪ್ಪು ಉತ್ತರ ಹಾಕಿರ್ತಾರೆ. ಈ ಇಂಥ ಸಿಂಪಲ್ ಪ್ರಾಬ್ಲಮ್ ಕೊಟ್ಟರು ಕೂಡ ಅವರು ಸರಿಯಾಗಿ ಉತ್ತರವನ್ನ ಗುರುತಿಸೋದಕ್ಕೆ ವಿಫಲರಾಗಿರ್ತಾರೆ. ಕಾರಣ ಏನಂದ್ರೆ ಅವ್ರಿಗೆ ಬೋಡ್ಮಾಸ್ ರೂಲ್ ಗೊತ್ತಿರೋದಿಲ್ಲ. ಇದು ಗೊತ್ತೈತೆ ಅಂತ ಅನಿಸ್ತೈತಿ, ಆದ್ರೆ ಗೊತ್ತಿರಂಗಿಲ್ಲ. ಸಿಂಪಲ್ ಮಿಸ್ಟೇಕ್ಸ್ ನಾವು ಮಾಡ್ತಾ ಹೋಗ್ತೇವೆ. ಆ ಉದ್ದೇಶಕ್ಕೆ ಈ ಬೋಡ್ಮಾಸ್ ರೂಲ್ ಅನ್ನ ಕರೆಕ್ಟಾಗಿ ತಿಳ್ಕೊಂಡ್ಬಿಟ್ರೆ ನೀವು ಯಾವುದೇ ಸುಲಭೀಕರಣದ ಸಮಸ್ಯೆನ ತುಂಬಾ ಈಸಿಯಾಗಿ ಮಾಡ್ಬೋದು. ನೋಡಿ, ಬೋಡ್ಮಾಸ್ ರೂಲ್ ಅಂದ್ರೆ ಏನು? ಬಿ ಅಂದ್ರೆ ಬ್ರಾಕೆಟ್, ಆವರಣ ಬಿಡಿಸೋದು. ಆವರಣದೊಳಗ ನಾಲ್ಕು ಟೈಪ್ ಬರ್ತಾವ: ರೇಖಾವರಣ, ಅಲ್ಪಾವರಣ, ಪುಷ್ಪಾವರಣ, ಚೌಕಾವರಣ. ಓ ಆರ್ ಅಥವಾ ಆಫ್ ಅಂತ ಕರಿತೇವೆ ನಾವು. ವಿಶಿಷ್ಟ ಗುಣಾಕಾರ ಹೆಂಗಿರ್ತಾವು? ಟೂ ಬೈ ತ್ರೀ the six, five by six the seven, ರ ದ ಈ ತರ ಬರ್ತಾವಲ್ಲ, ಇಂಥ ಇದ್ದಲ್ಲೇ ನಾವು ರ ತೆಗೆದು ಇಂಟು ಹಾಕ್ಬೇಕು, ದ ತೆಗೆದು ಇಂಟು ಹಾಕಿ ಸಿಂಪ್ಲಿಫಿಕೇಶನ್ ಮಾಡ್ಬೇಕು. ಅಂದ್ರೆ ಸ್ಪೆಷಲ್ ಮಲ್ಟಿಪ್ಲಿಕೇಶನ್ ಇದ್ದಾಗ ಅಷ್ಟ ಫಸ್ಟ್ ಬ್ರಾಕೆಟ್ ಬಿಡಿಸ್ತೀರಿ, ಆಮೇಲೆ ವಿಶಿಷ್ಟ ಗುಣಾಕಾರ. ನೆಕ್ಸ್ಟ್ ನಾಲ್ಕು ಮೂಲಭೂತ ಕ್ರಿಯೆಗಳದಲ್ಲ ಗಣಿತದ್ದು: ಕೂಡಿಸೋದು, ಕಳೆಯೋದು, ಗುಣಿಸೋದು, ಭಾಗಿಸೋದು. ಫಸ್ಟ್ ಈ ನಾಲ್ಕರೊಳಗೆ ಫಸ್ಟ್ ಭಾಗಾಕಾರ ಮಾಡಬೇಕು, ನೆಕ್ಸ್ಟ್ ಗುಣಾಕಾರ, ಆಮೇಲೆ ಸಂಕಲನ, ಆಮೇಲೆ ವ್ಯವಕಲನ. ಇದು ನೀವು ಈಸಿಯಾಗಿ ಹೆಂಗ ನೆನ್ಪಿಟ್ಕೋಬೋದಂದ್ರ, ನಿಮ್ಮ ಮನೆಯೊಳಗ ಅಜ್ಜ ಅಮ್ಮ, ಅಪ್ಪ ಅಮ್ಮ, ಆಂಟಿ ಅಂಕಲ್, ನೆಕ್ಸ್ಟ್ ಸಾರಿ ಇದು ಅಜ್ಜ ಅಮ್ಮ, ಅಪ್ಪ ಅವ್ವ, ಆಂಟಿ ಅಂಕಲ್, ನಿಮ್ಮ ವಯಸ್ಸಿನ ಹುಡುಗರು, ಆಮೇಲೆ ಚಿಕ್ಕ ಮಕ್ಕಳು, ಈ ಥರ ಹಿಂಗ ಇದಾರ ಅಂತ ತಿಳ್ಕೊರಿ. ಫಸ್ಟ್ ಚಾ ಮಾಡ್ಕೊಂಡು ಬಂದು ಯಾರಿಗೆ ಕೊಡ್ತೀರಿ ನೀವು? ಫಸ್ಟ್ ಎಲ್ಲರೂ ದೊಡ್ಡವ್ರು ಇದ್ದಾಗ ಫಸ್ಟ್ ಅಜ್ಜ ಅಮ್ಮ ಕೊಡ್ತೀವಿ, ಅದಕ್ಕಿಂತ ಚಿಕ್ಕವ್ರಂದ್ರೆ ಅಪ್ಪ ಅವ್ವ ಕೊಡ್ತೀರಿ, ಆಮೇಲೆ ಆಂಟಿ ಅಂಕಲ್ ಕೊಡ್ತೀರಿ, ಆಮೇಲೆ ಅತ್ತೆ ಮಾವ ಯಾರಾದ್ರೂ ಇದ್ರೆ ಅವ್ರಿಗೆ ಕೊಡ್ತೀರಿ, ಆಮೇಲೆ ನಿಮ್ಮ ವಯಸ್ಸಿನವ್ರಿಗೆ ಕೊಡ್ತೀರಿ, ಆಮೇಲೆ ನಿಮ್ಗಿಂತ ಚಿಕ್ಕ ಮಕ್ಕಳಿಗೆ ಕೊಡ್ತೀರಿ. ಹಂಗ ಒಂದು ಆರ್ಡರ್ ಒಳಗೆ ಹೋಗ್ತಿರಲ್ಲ, ದೊಡ್ಡವರು ಅವ್ರಕ್ಕಿಂತ ಚಿಕ್ಕವರು, ಅವ್ರಕ್ಕಿಂತ ಚಿಕ್ಕವ್ರು, ಈ ಥರ. ಆ, ಹಂಗಿಲ್ಲಿ ಇಲ್ಲಿ ಬ್ರಾಕೆಟ್ ಅಂದ್ರೆ ಎಲ್ಲರಿಗಿಂತ ಸೀನಿಯರ್ ಫಸ್ಟ್ ಆದ್ಯತೆ ಅವ್ರಿಗೆ ಕೊಡೋದು. ಎಲ್ಲರೂ ಇದ್ದಾಗ ಫಸ್ಟ್ ಬ್ರಾಕೆಟ್ ಅನ್ನ ಬಿಡಿಸ್ಬೇಕು, ಎಲ್ಲರೂ ಇದ್ದಾಗ ಎರಡನೇದು ವಿಶಿಷ್ಟ ಗುಣಾಕಾರ ಮಾಡ್ಬೇಕು, ಎಲ್ಲರೂ ಇದ್ದಾಗ ಫಸ್ಟ್ ಭಾಗಾಕಾರ ಮಾಡ್ಬೇಕು. ಸಮ್ಟೈಮ್ಸ್ ಅಜ್ಜ ಅಮ್ಮ ಊರಿಗೆ ಹೋಗಿರ್ತಾರೆ, ನಿಮ್ಮ ಮನೆಯೊಳಗೆ ಏನಿರ್ತಾರೆ, ಅಪ್ಪ ಅಮ್ಮ, ಆಂಟಿ ಅಂಕಲ್, ಅತ್ತೆ ಮಾವ ಇವರೆಲ್ಲ ಇರ್ತಾರೆ, ಸಣ್ಣ ಸಣ್ಣ ಮಕ್ಕಳೆಲ್ಲ ಇರ್ತಾರೆ. ಆ ಸಂದರ್ಭದಲ್ಲಿ ಚಹಾ ಮಾಡಿ ನೀವು ಅಜ್ಜ ಅಮ್ಮ ಇರಂಗಿಲ್ಲ ಮನ್ಯಾಗ, ಇದ್ದದ್ರೊಳಗೆ ಯಾರು ಸೀನಿಯರ್ ಅದಾರ ಅವ್ರಿಗೆ ಕೊಡ್ತೀರಿ ಚಹಾ ಫಸ್ಟ್. ಹಂಗೆ ಈಗ ಸಪೋಸ್ ಇಷ್ಟ ಕೊಟ್ರ ಅಂತ ತಿಳ್ಕೊರಿ, ಇಷ್ಟ ಕೊಟ್ಟಾಗ ಏನ್ ಮಾಡೋದು, ವಿಶಿಷ್ಟ ಗುಣಾಕಾರ ಫಸ್ಟ್ ಮಾಡ್ಬೇಕು. ಸಮ್ಟೈಮ್ಸ್ ನಾಲ್ಕು ಮೂಲಭೂತ ಕ್ರಿಯೆ ಅಷ್ಟ ಕೊಡ್ತಾರೆ, ಕೂಡ್ಸೋದು, ಕಳೆಯೋದು, ಗುಣಿಸೋದು, ಭಾಗಿಸೋದು. ಅದ್ರೊಳಗೆ ಸೀನಿಯರ್ ಯಾರು? ಭಾಗಾಕಾರ, ಫಸ್ಟ್ ಭಾಗಾಕಾರ ಮಾಡ್ಬೇಕು, ಆಮೇಲೆ ಗುಣಾಕಾರ, ಆಮೇಲೆ ಸಂಕಲನ, ಆಮೇಲೆ ವ್ಯವಕಲನ. ಇದು ಈ ಬೋಡ್ಮಾಸ್ ರೂಲ್ ಗೊತ್ತಿದ್ರೆ ನೀವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು.
ಎಸ್, ಇಲ್ಲಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಲಾದ ಒಂದಿಷ್ಟು ಸಮಸ್ಯೆಗಳನ್ನು ಬಿಡಿಸ್ತಾ ಹೋಗೋಣ, ನಿಮ್ಗೊಂದು ಕ್ಲಾರಿಟಿ ಸಿಗ್ತದೆ. Thirty six plus eighteen divide by three into four minus twenty seven is equal to question mark. ನೋಡಿ, ಇಲ್ಲಿ ಸಂಕಲನ ಐತಿ, ಅಡಿಷನ್ ಐತಿ, ಡಿವಿಷನ್ ಐತಿ, ಮಲ್ಟಿಪ್ಲಿಕೇಶನ್ ಐತಿ, ಸಬ್ಟ್ರಾಕ್ಷನ್ ಐತಿ. ಫಸ್ಟ್ ಯಾವ್ದು ಮಾಡ್ತೀರಿ ನೀವು? According to BODMAS rule we have to do first division. ಯಾವುದು ಇದು ಅಂದ್ರೆ ಉಳ್ಕಿದ್ ಆಸ್ it is ಬರೀತೇನೆ. ಮೂವತ್ತಾರು ಪ್ಲಸ್ ಹದಿನೆಂಟಕ್ಕ ಮೂರಿಂದ ಭಾಗಿಸ್ಬೇಕು, ಭಾಗಿಸೋ ರೂಪದಾಗ ಬರ್ಕೊಂಡು ಏಯ್ಟೀನ್ ಡಿವೈಡ್ ಬೈ ತ್ರೀ. ನೋಡಿ, ಮೂರ್ ನಾಲ್ಕಲೆ ಹನ್ನೆರಡು ಅಂತ ಫಸ್ಟ್ ಗುಣಿಸಂಗಿಲ್ಲ, ಭಾಗಿಸೋ ರೂಪದಾಗ ಬರ್ಕೊಂಡ್ವಿ. Into four minus twenty seven. ಒಂದು ಸ್ಟೆಪ್ ಒಂದ ಕ್ರಿಯೆ ಮಾಡೋದು. ಮೂರೊಂದೇ ಮೂರ ಆರಲೆ ಹದಿನೆಂಟು. ಏನ್ ಮಾಡಿದ್ವಿ ನಾವು? ಈ ಸ್ಟೆಪ್ ಒಳಗ ಭಾಗಾಕಾರ ಮಾತ್ರ ಮಾಡಿದ್ವಿ. According to BODMAS rule first division ಮಾಡ್ಬೇಕಂತ ಹೇಳಿದ್ರೆ ಡಿವಿಷನ್ ಭಾಗಾಕಾರ ಮಾಡಿದ್ವಿ. ಭಾಗಾಕಾರ ಚಿಹ್ನೆ ಯಾವ ಎರಡು ಸಂಖ್ಯೆ ಮಧ್ಯೆ ಐತಿ ಆ ಎರಡು ಆ ಸಂಖ್ಯೆನ ಇದರಿಂದ ಭಾಗಿಸ್ಬೇಕು. ನೆಕ್ಸ್ಟ್ ಈಗ ಇಲ್ಲಿ ಸಂಕಲನ ಐತಿ, ಗುಣಾಕಾರ ಐತಿ, ವ್ಯವಕಲನ ಐತಿ. ನೆಕ್ಸ್ಟ್ ಯಾವ್ದು ಮಾಡ್ಬೇಕು? ಮಲ್ಟಿಪ್ಲಿಕೇಶನ್, ಗುಣಾಕಾರ. ಗುಣಾಕಾರ ಯಾವ ಎರಡು ಸಂಖ್ಯೆ ಮಧ್ಯೆ ಐತಿ ನೋಡ್ರಿ. ಮೂವತ್ತಾರು ಆಸ್ it is plus R ನಾಲ್ಕಲೆ ಇಪ್ಪತ್ನಾಲ್ಕು ಮೈನಸ್ ಟ್ವೆಂಟಿ ಸೆವೆನ್. ನೋಡಿ, ಈ ಸ್ಟೆಪ್ ಒಳಗೆ ನಾವು ಗುಣಾಕಾರ ಅಷ್ಟೇ ಮಾಡಿದ್ವಿ. ನೆಕ್ಸ್ಟ್ ಇವಾಗ ಆ, ಸಂಕಲನ ಮಾಡ್ಬೇಕು. ನೆಕ್ಸ್ಟ್ ಎರಡು ಪ್ಲಸ್ ಪ್ಲಸ್ ಅದಾವ ಕೂಡಿಸ್ಬೇಕು. ಮೂವತ್ತಾರು ನಾಲ್ಕು ನಲವತ್ತು ಇಪ್ಪತ್ತು ಅರವತ್ತು ಮೈನಸ್ ಇಪ್ಪತ್ತೇಳು. ಲಾಸ್ಟಿಗೆ ವ್ಯವಕಲನ. ಅರವತ್ತರೊಳಗ ಇಪ್ಪತ್ತೇಳು ಕಳೆದ್ರೆ ಅಷ್ಟು, ಹತ್ತರ ಏಳು ಕಳೆದ್ರೆ ಮೂರು, ಮೂವತ್ತ್ಮೂರು. ಅಂದ್ರೆ option two thirty three is the right answer. Yes, ನಾವು ಅಷ್ಟು ಜನ ಮಾಡಿದ್ರಿ ತರ್ಟಿ ತ್ರೀ ಅಂತಂದ್ರೆ ವೆರಿ ಗುಡ್. ನಿಮಗೆ ಬೋಡ್ಮಾಸ್ ರೂಲ್ ಗೊತ್ತೈತೆ ಅಂತ ಅರ್ಥ. Next question, twenty four into fifteen divided by eight plus seventeen minus twenty-three is equal to question mark. twenty-four into fifteen divided by eight plus seventeen minus twenty-three is equal to question mark. ಇಲ್ಲಿ ಆಯ್ಕೆಗಳು ಆಪ್ಷನ್ ಒನ್ ಮೂವತ್ತೈದು thirty five, option two thirty nine, option three forty two, option four forty five. ಯಾವ್ದಾಗತ್ತೆ ನೋಡ್ರಿ, ವರ್ಕೌಟ್ ಮಾಡ್ರಿ.
ಇಲ್ಲಿ ಗುಣಾಕಾರ ಐತಿ, ಭಾಗಾಕಾರ ಐತಿ, ಸಂಕಲನ ಐತಿ, ಅವಕ್ಕೆ ನಾಲ್ಕು ಮೂಲಭೂತ ಕ್ರಿಯೆ ಅದಾವ. ಅದರೊಳಗೆ ಫಸ್ಟ್ ಸೀನಿಯರ್ ಯಾರು? ಭಾಗಾಕಾರ. Twenty four into I think fifteen ನೋಡೋಣ, fifteen upon eight plus seventeen minus twenty three as it is ಬರೆಯೋದು. ಈಗ ಹದಿನೈದು ಎಂಟರಿಂದ ಸಂಪೂರ್ಣ ಭಾಗ ಹೋಗೋದಿಲ್ಲ. ಅವಾಗ ನೀವು ಇಲ್ಲಿ ಮಧ್ಯೆ ಗುಣಾಕಾರ ಚಿಹ್ನೆ ಐತಿ, ಮಧ್ಯದಲ್ಲಿ ಗುಣಾಕಾರ ಚಿಹ್ನೆ ಇದ್ದಾಗ ಅಂಶಕ್ಕೂ ಛೇದಕ್ಕೂ ಕಡ್ತಾ ಹೊಡಿಬೋದು. ಎಂಟೊಂದೇ ಎಂಟು ಮೂರಲೇ ಇಪ್ಪತ್ನಾಲ್ಕು, ಈ ಥರ ಕಡ್ತಾ ಹೊಡೆದು ಏನು ಉಳಿತು? ಈಗ ಭಾಗಾಕಾರ ಕ್ರಿಯೆ ಮುಗ್ದಂಗೆ ಈಗ ಗುಣಾಕಾರ ಮಾಡೋಕೆ ಹದಿನೈದು ಮೂರಲೇ ನಲವತ್ತೈದು ಪ್ಲಸ್ ಹದಿನೇಳು ಮೈನಸ್ ಇಪ್ಪತ್ತ್ಮೂರು. ನೆಕ್ಸ್ಟ್ ಪ್ಲಸ್ ಮಾಡೋದು, ಸಂಕಲನ ಮಾಡೋದು. ನಲವತ್ತೈದು ಏಳು ಐವತ್ತೆರಡು ಹತ್ತು ಅರವತ್ತೆರಡು ಮೈನಸ್ ಇಪ್ಪತ್ತ್ಮೂರು. ಅರವತ್ತೆರಡರೊಳಗೆ ಇಪ್ಪತ್ತ್ಮೂರನ್ನು ಮೈನಸ್ ಮಾಡಿದರೆ ಹನ್ನೆರಡರ ಮೂರು ಕಳೆದ್ರೆ ಒಂಬತ್ತು, ಮೂವತ್ತೊಂಬತ್ತು, ತರ್ಟಿ ನೈನ್. ನೋಡೋಣ ಆನ್ಸರ್ ಕರೆಕ್ಟ್ ಆಯ್ತಾ? ತರ್ಟಿ ನೈನ್ ಸರಿ. Yes yes next question. Next question third one. Sixty four divided by nine into twenty-seven minus fifty-nine minus thirty-four plus thirteen is equal to question mark. ಆಯ್ಕೆಗಳು option one sixty eight, option two ninety eight, option three one nought six, option four one one two. Sixty four in divide by nine into twenty seven minus fifty nine minus thirty four plus thirteen. ನೋಡಿ ಇಲ್ಲಿ ಭಾಗಾಕಾರ ಐತಿ, ಗುಣಾಕಾರ ಐತಿ, ಸ ವ್ಯವಕಲನ ಐತಿ, ಸಂಕಲನ ಐತಿ, ನಾಲ್ಕು ಕ್ರಿಯೆಗಳಿದಾವೆ. First we have to do division. ಅರವತ್ನಾಲ್ಕು ಅಪಾನ್ ಒಂಬತ್ತು ಇಂಟು ಟ್ವೆಂಟಿ ಸೆವೆನ್. ಉಳ್ಕಿದೆಲ್ಲ ಆ್ಯಸ್ it is ಬರ್ಕೊಳ್ಳೋದು, ಯಾವುದೇ ಕ್ರಿಯೆ ಮಾಡೋದಿಲ್ಲ, ಭಾಗಾಕಾರ ಒಂದೇ ಮಾಡೋದು ಫಸ್ಟ್.
ನೋಡಿ, ಇಲ್ಲಿ ಅರವತ್ನಾಲ್ಕು ಒಂಬತ್ತರಿಂದ ಸಂಪೂರ್ಣ ಭಾಗ ಹೋಗೋದಿಲ್ಲ. ಹಾಗಾಗಿ ಅಂಶ ಛೇದ ನಡು ಗುಣಾಕಾರ ಚಿಹ್ನೆ ಇದ್ದಾಗ ಅಂಶಕ್ಕೂ ಛೇದಕ್ಕೂ ಕಡ್ತಾ ಹೊಡ್ಯಕ್ ಬರ್ತೈತೆ. ಅಂಶಕ್ಕೆ ಛೇದಕ್ಕೆ ಒಂಬತ್ತೊಂದೇ ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ಅರವತ್ನಾಲ್ಕು ಮೂರ್ಲೆ ಮೂರ್ನಾಲ್ಕಲೆ ಹನ್ನೆರಡು, ಮೂರಾರು ಹದಿನೆಂಟು, ಮತ್ತೊಂದು ನೂರ ತೊಂಬತ್ತೆರಡು, ನೂರ ತೊಂಬತ್ತೆರಡು. ಮುಂದೆ ಮೈನಸ್ ಐತಿ, ಮುಂದೆ ಯಾವ ಕ್ರಿಯೆನೂ ಮಾಡೋದು ನೋಡಿ, ಆಸ್ it is ಬರೋದು ನಾವು ಒಂದು ಸ್ಟೆಪ್ ಒಂದೇ ಕ್ರಿಯೆ ಮಾಡೋದು. ನೆಕ್ಸ್ಟ್ ಇಲ್ಲಿ ವ್ಯವಕಲನ ಐತಿ, ಪ್ಲಸ್ ಐತಿ. ಫಸ್ಟ್ ಯಾವ್ದು ಮಾಡೋಕೆ ನಾವು? According to BODMAS rule first ಸಂಕಲನ ಮಾಡ್ಬೇಕು. ಸಂಕಲನ ಯಾವ್ಯಾವ್ದವು? ಇದು ಸಂಕಲನ ಐತಿ, ಇದು ಸಂಕಲನ ಐತಿ. ಅಂದ್ರೆ ನೂರ ತೊಂಬತ್ತೆರಡು ಹದಿಮೂರು, ಇವು ಎರಡು ಪ್ಲಸ್ ಪ್ಲಸ್ ಅದಾವು, ಕೂಡಿಸಿ ಪ್ಲಸ್ ಒಳಗೆ ಹಚ್ಬೇಕು. ನೂರ ತೊಂಬತ್ತೆರಡಕ್ಕೆ ಹದಿಮೂರು ಕೂಡಿಸಿ ನೂರ ತೊಂಬತ್ತೆರಡು ಮೂರು ನೂರ ತೊಂಬತ್ತೈದು ಹತ್ತು ಎರಡು ನೂರ ಐದು. ನೆಕ್ಸ್ಟ್ ಇವು ಎರಡು ಮೈನಸ್ ಮೈನಸ್ ಅದಾವು. ಎರಡು ಮೈನಸ್ ಮೈನಸ್ ಇದ್ರೆ ಕೂಡಿಸಿ ಮೈನಸ್ ಒಳಗೆ ಹಚ್ಬೇಕು. ಅಂದ್ರೆ ಮೈನಸ್ ಐವತ್ತೊಂಬತ್ತು ನಾಲ್ಕು ಅರವತ್ತ್ಮೂರು ಮೂವತ್ತು ತೊಂಬತ್ಮೂರು. ಈಗ ಒಂದು ಪ್ಲಸ್ ಐತಿ, ಒಂದು ಮೈನಸ್ ಐತಿ, ಕಳಿಬೇಕು. ಎರಡು ನೂರ ಐದರೊಳಗೆ ತೊಂಬತ್ಮೂರನ್ನ ಮೈನಸ್ ಮಾಡು. ಐದರ ಮೂರು ಕಳೆದ್ರೆ ಎರಡು, ಹತ್ತರ ಹತ್ತರಾಗ ಒಂಬತ್ತು ಕಳೆದ್ರೆ ಒಂದು, ನೂರ ಹನ್ನೆರಡು. Option four one one two is the right answer. Next question, fourth one, thirty five divided by twenty eight into thirty six minus sixty three minus sixty three plus nineteen is equal to question mark. Calculate ಮಾಡಿ. ಆಯ್ಕೆಗಳು option one one, option two eleven, option three fifteen, option four ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. Thirty five divide by twenty eight into thirty six minus sixty three plus nineteen.
ಇಲ್ಲಿ ಭಾಗಾಕಾರ, ಗುಣಾಕಾರ, ಸಂಘ, ವ್ಯವಕಲನ, ಸಂಕಲನ ಎಲ್ಲ ಐತಿ. ಫಸ್ಟ್ ಭಾಗಾಕಾರ ಮಾಡೋಣ. Thirty five divide by twenty eight into thirty six minus sixty three plus nineteen. ಇದು ಇಪ್ಪತ್ತೆಂಟು ಮತ್ತು ಮೂವತ್ತೈದು ಏಳರ ಮಧ್ಯೆಯಿಂದ ಭಾಗ ಹೋಗ್ತಾವೆ. ಏಳು ನಾಲ್ಕಲೆ ಇಪ್ಪತ್ತೆಂಟು, ಏಳು ಐದಲೇ ಮೂವತ್ತೈದು, ಸೆವೆನ್ ಫೋರ್ ಜಾ ಸೆವೆನ್ ಫೈವ್ ಜಾ. ನೆಕ್ಸ್ಟ್ ಇಲ್ಲಿ ತರ್ಟಿ ಸಿಕ್ಸ್ ಫೋರಿಂದ ಡಿವೈಡ್ ಆಗುತ್ತೆ. ನಾಲ್ಕೊಂದ್ಲೆ ನಾಲ್ಕೊಂಬತ್ತಲೆ ಮೂವತ್ತಾರು. ಎಷ್ಟು ಉಳಿತು ಇಲ್ಲಿ? ಐದೊಂಬತ್ತಲೆ ನಲ್ವತ್ತೈದು ಉಳಿತು. ಮೈನಸ್ ಉಳ್ಕಿದ್ದು ಆಸ್ it is ಬನ್ನಿ, ಸಿಕ್ಸ್ಟಿ ತ್ರೀ ಪ್ಲಸ್ ನೈನ್ಟೀನ್. ಇವಾಗ ಇದು ಪ್ಲಸ್ ಐತಿ, ಇದು ಪ್ಲಸ್ ಐತಿ, ಪ್ಲಸ್ ಪ್ಲಸ್ ಇರೋ ಕೂಡಿಸಿ ಪ್ಲಸ್ ಒಳಗೆ ಹಚ್ಬೇಕು. ನಲ್ವತ್ತೈದು ಒಂಬತ್ತು ಐವತ್ನಾಲ್ಕು ಹತ್ತು ಅರವತ್ನಾಲ್ಕು ಮೈನಸ್ ಅರವತ್ತ್ಮೂರು. ಒಂದು ಪ್ಲಸ್ ಒಂದು ಮೈನಸ್ ಐತಿ, ಕಳಿಬೇಕು. ಅರವತ್ನಾಲ್ಕರಾಗ ಅರವತ್ತ್ಮೂರು ಕಳೆದ್ರೆ ಒಂದು. Option one is the right answer. Yes, you are right. ಒಂದಂತ ಮಾಡಿದ್ವಿ ಭಾಳಷ್ಟು ಜನ. ನೆಕ್ಸ್ಟ್ ಕ್ವಶನ್, ಐದನೇ ಪ್ರಶ್ನೆ. ಹತ್ತು ಡಿವೈಡೆಡ್ ಬೈ ಹತ್ತು ಇಂಟು ಹತ್ತು ಪ್ಲಸ್ ಹತ್ತು ಮೈನಸ್ ಹತ್ತು. ನೋಡ್ರಿ ಎಷ್ಟು ಚೆನ್ನಾಗಿದೆ ಪ್ರಾಬ್ಲಮ್. ಎಲ್ಲ ಹತ್ತ ಬಂದಿದೆ ಇದ್ರೊಳಗೆ. Ten divide by ten into ten plus ten minus ten is equal to question mark. ಆಯ್ಕೆಗಳು option one one, option two ten, option three hundred, option four thousand. ಯಾವ್ದಾಗುತ್ತೆ ನೋಡ್ರಿ. First we have to do division according to BODMAS rule. Ten divide by ten into ten plus ten minus ten. Ten ten get cancel. ಏನು ಉಳಿತು ಇಲ್ಲಿ? ಟೆನ್ ಉಳಿತು, ಪ್ಲಸ್ ಟೆನ್ ಮೈನಸ್ ಟೆನ್. ಹತ್ತು ಹತ್ತು ಕ್ಯಾನ್ಸಲ್ ಆಯ್ತು, ಇಂಟು ಟೆನ್ ಉಳಿತು, ಪ್ಲಸ್ ಟೆನ್. ನೋಡಿ ಇವು ಎರಡು ಪ್ಲಸ್ ಪ್ಲಸ್ ಅದ, ಕೂಡಿಸ್ಬೇಕು. ಕೂಡಿಸಿ ಹತ್ತು ಹತ್ತು ಇಪ್ಪತ್ತಾಯ್ತು, ಮೈನಸ್ ಹತ್ತು, ಇಪ್ಪತ್ತರಾಗ ಹತ್ತು ಕಳೆದ್ರೆ ಹತ್ತು. Option two. Yes yes next question, question number ಆರು.
ಎರಡು ಲಕ್ಷದ ಹದಿನಾರು ಐತಿ. ಎರಡು ಲಕ್ಷದ ಹದಿನಾರು divided by four into three is equal to question mark. ಎರಡು ಲಕ್ಷದ ಹದಿನಾರು divide by four into three is equal to question mark. ಹ್ಮ್ ಇಲ್ಲಿ ಆಯ್ಕೆಗಳು ಆಪ್ಷನ್ ಒನ್ ಹದಿನಾರು ಸಾವಿರದ ಆರುನೂರ ಅರವತ್ತೆಂಟು, ಆಪ್ಷನ್ ಟೂ ಐವತ್ತು ಸಾವಿರದ ನಾಲ್ಕು, ಆಪ್ಷನ್ ತ್ರೀ ಹದಿನೈದು ಸಾವಿರದ ಹನ್ನೆರಡು, ಆಪ್ಷನ್ ಫೋರ್ ಒಂದು ಲಕ್ಷದ ಐವತ್ತು ಸಾವಿರ ಲಕ್ಷ ಒಂದು ಲಕ್ಷದ ಐವತ್ತು ಸಾವಿರದ ಹನ್ನೆರಡು. ಎಸ್, ನೋಡೋಣ ಯಾವ್ದು. ಇಲ್ಲಿ ಫಸ್ಟ್ ಭಾಗಾಕಾರ ಮಾಡ್ಬೇಕ. ಎರಡು ಲಕ್ಷದ ಹದಿನಾರಕ್ಕ ನಾಲ್ಕರಿಂದ ಭಾಗಿಸ್ಬೇಕು, ಇಂಟು ತ್ರೀ. ಇದು ಕೊನೆಯ ಎರಡು ಅಂಕಿಗಳಿಂದ ಆದ ಸಂಖ್ಯೆ ನಾಲ್ಕರಿಂದ ಭಾಗ ಹೋದ್ರೆ ಇಡೀ ಸಂಖ್ಯೆ ನಾಲ್ಕರಿಂದ ಭಾಗ ಹೋಗ್ತೈತಿ. ನಾಲ್ಕು ಒಂದ್ಲೆ ನಾಲ್ಕೈದಲೇ ಇಪ್ಪತ್ತು, ನಾಲ್ಕೈದಲೇ ಇಪ್ಪತ್ತು, ಇದೊಂದು ಸೊನ್ನೆ, ಇದೊಂದು ಸೊನ್ನೆ, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕೈದಲೇ ಇಪ್ಪತ್ತು, ಐದಲೇ ಇಪ್ಪತ್ತು, ಇದೊಂದು ಸೊನ್ನೆ, ಇದೊಂದು ಸೊನ್ನೆ. ಹಾ, ಇಲ್ಲಿ ಡೈರೆಕ್ಟಾಗಿ ನಾವು ಹದಿನಾರು ಅಂತೇಳಿ ಎರಡು ಡಿಜಿಟ್ ತೊಗೊಳಕ್ ಬರಂಗಿಲ್ಲ, ಇನ್ನೊಂದು ಸೊನ್ನೆ ಕೊಟ್ಟು ನಾಲ್ಕು ಅಂತ ತಗೋಬೇಕು. ನೋಡಿ ಇಲ್ಲಿ ನಾಲ್ಕೈದಲೇ ಇಪ್ಪತ್ತು, next single digit, single digit. ಇಲ್ಲಿ ಡೈರೆಕ್ಟ್ ಹದಿನಾರು ಅಂತ ತೊಗೊಳಕ್ ಬರಂಗಿಲ್ಲ, ಜೀರೋ ಹಚ್ಚಿ ಎರಡು ಡಿಜಿಟ್ ತಗೊಂಡು ನಾಲ್ಕು ಅಂದ್ರೆ ಇದು ಬಿಡಿ ಹತ್ತು ನೂರು ಸಾವಿರ ದಶ ಸಾವಿರ ಐವತ್ತು ಸಾವಿರದ ನಾಲ್ಕು ಸರಿ ಆಗುತ್ತೆ. ಇದನ್ನು ತಪ್ಪು ಹಾಕ್ತಾ ಇದ್ದೀರಿ ನೋಡಿ ಕೆಲವು ಜನ. ಎಸ್, ಏಳನೇದು three into one upon two plus eight into one upon four plus five into one upon three plus four into one upon four plus six into two upon three. ಆಯ್ಕೆಗಳು option one twenty six, option two twenty eight, option three thirty, option four thirty two. Three into one upon two plus eight into one upon four plus five into one upon three plus four into one upon four six into two by three. ನೋಡಿ, ಇದು ವಿಶ್ ಮಿಶ್ರ ಭಿನ್ನರಾಶಿ ಒಳಗೈತಿ. ಇದನ್ನ ವಿಷಮ ಭಿನ್ನರಾಶಿ ಕನ್ವರ್ಟ್ ಮಾಡ್ಬೇಕು. ಅಂದ್ರೆ ಇದನ್ನ ಇದನ್ನ ಗುಣಿಸ್ಬೇಕು, ಇದನ್ನ ಕೂಡಿಸ್ಬೇಕು. ಎರಡು ಮೂರ್ಲೆ ಆರು, ಆರು ಒಂದು ಏಳು, ಸೆವೆನ್ ಬೈ ಟೂ ಆಯ್ತು. ಪ್ಲಸ್ ಇದನ್ನ ಇದನ್ನ ಗುಣಿಸ್ಬೇಕು. ನಾಲ್ಕು ಎಂಟ್ಲೆ ಮೂವತ್ತೆರಡು, ಮೂವತ್ತೆರಡು ಒಂದು ಮೂವತ್ತ್ಮೂರು. ಛೇದ ಆಸ್ it is ಇರ್ತೈತಿ, ಡಿನಾಮಿನೇಟರ್ ಸೇಮ್ ಇರ್ತೈತಿ. ಮೂರೈಲೆ ಹದಿನೈದು, ಹದಿನೈದು ಒಂದು ಹದಿನಾರು, ಹದಿನಾರು ಅಪಾನ್ ಮೂರು ಪ್ಲಸ್ ನಾಲ್ಕು ನಾಲ್ಕಲ್ಲಿ ಹದಿನಾರು, ಹದಿನಾರು ಒಂದು ಹದಿನೇಳು ಅಪಾನ್ ನಾಲ್ಕು, ಮೂರಾರ್ಲೆ ಹದಿನೆಂಟು ಎರಡು ಇಪ್ಪತ್ತು ಅಪಾನ್ ಮೂರು. ಈ ಥರ. ಈಗ ಛೇದಗಳ ಲಸ ಕಂಡುಹಿಡಿಬೇಕು. ಎರಡು ಎರಡು ನಾಲ್ಕು ಮೂರು, ಎರಡು ನಾಲ್ಕು ಮೂರ ಲಸ ಕಂಡುಹಿಡಿಬೇಕು. ಎರಡೊಂದೇ ಎರಡೆರಡೇ ನಾಲ್ಕು, ಒಮ್ಮೆ ಎರಡು ತೋಳನ, ಒಂದು ಮೂರು ತೋಳನ, ಮೂರಳೆ ಆರು, ಆರೇಳು ಹನ್ನೆರಡು, ಹನ್ನೆರಡು ಲಸ ಬಂತು. ಎಲ್ ಸಿ ಎಂ ಹನ್ನೆರಡು ಬಂತು. ಎರಡು ಆರಲೆ ಹನ್ನೆರಡು, ನಾಲ್ಕು ಮೂರಲೆ ಹನ್ನೆರಡು, ಮೂರು ನಾಲ್ಕಲೆ ಹನ್ನೆರಡು, ನಾಲ್ಕು ಮೂರಲೆ ಹನ್ನೆರಡು, ಮೂರ ನಾಲ್ಕಲೆ ಹನ್ನೆರಡು, ಎರಡು ಆರ್ಲೆ ನಾಲ್ಕು ಮೂರಲೆ ಮೂರು ನಾಲ್ಕಲೆ ನಾಲ್ಕು ಮೂರಲೆ ಮೂರು ನಾಲ್ಕಲೆ ಹನ್ನೆರಡು, ಏಳು ಆರ್ಲೆ ನಲವತ್ತೆರಡು ಪ್ಲಸ್ ಮೂವತ್ತ್ಮೂರು ಮೂರಲೆ I think ತೊಂಬತ್ತೊಂಬತ್ತು ಆಗುತ್ತೆ ಅನ್ಸುತ್ತೆ. ಹ್ಞೂ ಹದಿನಾಲ್ಕಲೆ ಅರವತ್ನಾಲ್ಕು, ಹದಿನೇಳು ಮೂರಲೆ ಐವತ್ತೊಂದು, ಇಪ್ಪತ್ನಾಲ್ಕಲೆ ಎಂಬತ್ತು. ಎಲ್ಲ ಕೂಡಿಸ್ಬೇಕು ಇವನು. ತೊಂಬತ್ತೊಂಬತ್ತು ಎರಡು ಒಂದೂರ ಒಂದು, ಒಂದೂರ ಒಂದು ನಾಲ್ಕು, ಒಂದೂರ ನಲ್ವತ್ತು, ಒಂದೂರ ಸಾರಿ ತೊಂಬತ್ತೊಂಬತ್ತು ಎರಡು ಒಂದೂರ ಒಂದು, ಒಂದೂರ ಒಂದು ನಲ್ವತ್ತು, ಒಂದೂರ ನಲವತ್ತೊಂದು, ಒಂದೂರ ನಲವತ್ತೈದು, ನಲವತ್ತೈದು ಅರವತ್ತು, ಒಂದೂರ ನಲವತ್ತೈದು ಅರವತ್ತಂದ್ರೆ ಎರಡುನೂರ ಐದು, ಎರಡುನೂರ ಹತ್ತು, ಎರಡುನೂರ ತೊಂಬತ್ತು, ಎರಡುನೂರ ತೊಂಬತ್ತಕ್ಕೆ ಹನ್ನೆರಡರಿಂದ ಭಾಗಿಸಿದ್ರು. ಹನ್ನೆರಡು ಅಂದರೆ ಹನ್ನೆರಡು ಏಳೆ ಇಪ್ಪತ್ನಾಲ್ಕು, ಐದು ಉಳಿತ ಐವತ್ತು ಹತ್ತು, ಹನ್ನೆರಡಕ್ಕೆ ನಲವತ್ತೆಂಟು. ಎಲ್ಲ ಮಿಸ್ ಆಯ್ತು, ಕೂಡ್ಸಾರ ಮಿಸ್ ಆಯ್ತು.
ನೋಡ್ರಿ, ನಲವತ್ತೆರಡು ತೊಂಬತ್ತೊಂಬತ್ತು ಅರವತ್ನಾಲ್ಕು ಐದು, ಸಾರಿ ಐದಲ್ಲ ಅದು ಐವತ್ತೊಂದು, ಇಲ್ಲೇ ತಪ್ಪೈತೆ ನೋಡಿ, ಐವತ್ತೊಂದು ಐದು ಅಷ್ಟೇ ಕೊಡಿಸಿದ್ವಿ ನಾವು. ಒಂಬತ್ತೆರಡು ಹನ್ನೊಂದು, ನಾಲ್ಕು ಹದಿನೈದು, ಒಂದು ಹದಿನಾರು, ಒಂಬತ್ನಾಲ್ಕು ಹದಿಮೂರು, ಆರು ಹತ್ತೊಂಬತ್ತು, ಐದು ನಾಲ್ಕು ಹದಿಮೂರು, ಆರು ಹತ್ತೊಂಬತ್ತು, ಐದು ಇಪ್ಪತ್ನಾಲ್ಕು, ಎಂಟು ಮೂವತ್ತೆರಡು, ಮೂವತ್ತ್ಮೂರು, ಮುನ್ನೂರ ಮೂವತ್ತಾರು, ಮುನ್ನೂರ ಮೂವತ್ತಾರು ಅಪಾನ್ ಹನ್ನೆರಡು, ಹನ್ನೆರಡಲ್ಲೇ ಹನ್ನೆರಡು ಮೂರಲೇ ಬರೋಲ್ಲ, ಹನ್ನೆರಡು ಏಳೇ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎಷ್ಟು ಉಳಿತು? ಒಂಬತ್ತು ಉಳಿತು. ಹನ್ನೆರಡು ಎಂಟಲೆ ತೊಂಬತ್ತಾರು. Option two correct. Yes, you are right. ಇದು ಒಂದು ಎಂಟನೇದೊಂದು ವರ್ಕೌಟ್ ಮಾಡಿರಿ, ಹೋಮ್ವರ್ಕ್ ಎಂಟು. ನೆಕ್ಸ್ಟ್ ಇವು ಕೊಟ್ಟಿರೋ ಪ್ರಶ್ನೆಗಳಲ್ಲಿ ಯಾವ ಚಿಹ್ನೆ ಅಥವಾ ಸಂಕೀರ್ಣ ಅದಲು ಬದಲು ಮಾಡಿದಾಗ ಸಮೀಕರಣ ಸರಿಯಾಗುತ್ತದೆ. ನೆಕ್ಸ್ಟ್ ಇವಿಷ್ಟು. ಇವಿಷ್ಟನ್ನ ಹೋಮ್ವರ್ಕ್ ಮಾಡಿರಿ. ಬಹುತೇಕ BODMAS rule ಅಂದ್ರೆ ಏನು ಸ್ವಲ್ಪ ಅರ್ಥ ಆಗಿರ್ತದೆ ಅಂತ ಅನ್ಕೋತಾ, ನಾಳೆ GMAT ಸಂಬಂಧಪಟ್ಟಂತ ದಿಕ್ಕುಗಳಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳನ್ನ ತಿಳಿಸಿ ಅಂತ ಕೆಲವು ಜನ ಹೇಳಿದ್ದೀರಿ. ನೋಡೋಣ, ಮತ್ತೆ ಅದನ್ನ ಬಿಟ್ಟು ಮತ್ತೆ ಯಾವ ಡಿಫಿಕಲ್ಟ್ ಇದ್ರೆ ಹೇಳ್ರಿ. ಸದ್ಯಕ್ಕೆ ನಾಳೆಗೆ ದಿಕ್ಕುಗಳ ಬಗ್ಗೆ ಒಂದಿಷ್ಟು ಇಂಪಾರ್ಟೆಂಟ್ ಸಮಸ್ಯೆಗಳನ್ನ ತಿಳಿಸಿ, ನೆಕ್ಸ್ಟ್ ಮತ್ತೆ ನಿಮ್ಗೆ ಯಾವ ಡಿಫಿಕಲ್ಟ್ ಐತಿ ಅದನ್ನು ತಿಳಿಸೋ ಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ, have A nice day. ನಾಳೆ ಆ್ಯಸ್ ಯೂಸ್ವಲ್ ಲೈವ್ ಕ್ಲಾಸ್ನಲ್ಲಿ ಸಿಗೋಣ. ಧನ್ಯವಾದಗಳು.